ಜೂನ್ ಹದಿನೈದನೇ ತಾರೀಕು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪೂಜೆ ವ್ಯವಸ್ಥೆ ಮಾಡಲಾಗಿದೆ. ತದನಂತರ ತೋಟದ ಮನೆಯಲ್ಲಿ ಹುಟ್ಟುಹಬ್ಬವನ್ನು ಹನ್ನೊಂದು ಗಂಟೆಗೆ ಆಚರಣೆಗೆಲ್ಲ ವ್ಯವಸ್ಥೆ ಮಾಡಿಕೊಂಡಿದೆ. ಅದರಿಂದ ಎಲ್ಲ ತಾಲೂಕಿನ ಪಕ್ಷದ ಮುಖಂಡರು, ಎಲ್ಲ ಕಾರ್ಯಕರ್ತರು, ಎಲ್ಲ ಅಭಿಮಾನಿಗಳು ಬಂದು ಭಾಗವಹಿಸಬೇಕಂತ ಹೇಳ್ಬಿಟ್ಟು ಎಲ್ಲರಲ್ಲೂ ಮನವಿ ಮಾಡ್ತಾರೆ.
ಏನೇನು ಇರುತ್ತೆ ಸರ್
ಅವತ್ತು ವಿಶೇಷ ಏನಿರ್ತದೆ?
ಕಾರ್ಯಕ್ರಮಗಳೇನು?
ಕಾರ್ಯಕ್ರಮ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪೂಜೆ ವ್ಯವಸ್ಥೆ ಮಾಡಲಾಗಿದೆ.
ಪೂಜೆ.
ಮತ್ತೆ ಅಲ್ಲೇ ತೋಟದ ಮನೆ ಹತ್ರ ಎಲ್ಲ ಫಂಕ್ಷನ್ ವ್ಯವಸ್ಥೆ ಮಾಡಲಾಗಿದೆ. ಬೇರೆ ಕಾರ್ಯಕ್ರಮಗಳು ನಾವೆಲ್ಲ ಮುಖಂಡರು ಕೂತ್ಕೊಂಡು ಬೇರೆ ಏನೋ ವ್ಯವಸ್ಥೆ ಮಾಡ್ಬೇಕಂತ ಅದನ್ನು ಮಾಡ್ತೀವಿ.
ನಮಸ್ಕಾರ. ಏನು ಜೂನ್ ಹದಿನೈದು ನಮ್ಮ ಶಾಸಕರ ಹುಟ್ಟುಹಬ್ಬದ ಅಂಗವಾಗಿ ನಾವು ಅವತ್ತಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮತ್ತು ಅಲಂಕಾರ, ಅದೇ ರೀತಿ ಗೋಶಾಲೆ ಉದ್ಘಾಟನೆ ಇರ್ತದೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ. ಒಂಬತ್ತು ಗಂಟೆ ಇಲ್ಲಿ ಪೂಜೆ ಎಲ್ಲ ಕಾರ್ಯಕ್ರಮಗಳು ಮುಗಿದ ಮೇಲೆ ಸಾಂಕೇತಿಕವಾಗಿ ಒಂದು ಅನ್ನದಾನ, ಎವ್ರಿ ಸಣ್ ಸ್ಯಾಟರ್ಡೆ ಪ್ರತಿ ಶನಿವಾರ ಅನ್ನದಾನ ಇರುತ್ತೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಅದಕ್ಕೆ ಶಾಸಕರಿಂದ ಚಾಲನೆ ಪಡಿಸಲಾಗುತ್ತೆ. ಮತ್ತು ಹನ್ನೊಂದು ಗ ಇಲ್ಲಿ ಪೂಜೆ ಮುಗಿದ ತಕ್ಷಣ ಹನ್ನೊಂದು ಗಂಟೆಯಿಂದ ನಮ್ಮ ಶಾಸಕರ ತೋಟದ ಮನೆಯಲ್ಲಿ ಕೇಕ್ ಕತ್ತರಿಸಿ ವಿಶೇಷವಾಗಿ ಎಲ್ಲ ಯುವ ಯುವಕರಿಂದ, ಯುವ ಕಾರ್ಯಕರ್ತರಿಂದ ವಿಶೇಷವಾಗಿ ಹಬ್ಬ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ತಾಲೂಕಿನ ಕಾರ್ಯಕರ್ತರು ಮತ್ತು ಯುವಕರು ಎಲ್ಲ ಹಿತೈಷಿಗಳು ಆಗಮಿಸಿ ಅವ್ರಿಗೆ ಶುಭ ಕೋರಬೇಕಂತ ನಮ್ಮಲ್ಲಿ ಎಲ್ಲ ತಾಲೂಕಿನ ಜನತೆಯಲ್ಲಿ ಮನವಿ ಮಾಡಿಕೊಂಡು.